ಅಲ್ಲಿ ತಗೊಂತೀವಿ. ಬೇರೆ ತಾಲೂಕಲ್ಲಾಗಿದ್ದು ಮಾಲೂರು ತಾಲೂಕಲ್ಲಿ ಯಾವುದೇ ಹಾಸ್ಟೆಲ್, ದೇವರಾಜ ಅರಸು ಹಾಸ್ಟೆಲ್ ಅಂತಲೇ ಅಲ್ಲ, ಯಾವುದೇ ಹಾಸ್ಟೆಲಲ್ಲಿ ಯಾವುದಕ್ಕೆ ಕಡಿಮೆ ಇಲ್ಲದೆ ಮಕ್ಕಳು ತಂದೆ ತಾಯಿನೆಲ್ಲ ಬಿಟ್ಟು ನಮ್ಮ ಹಾಸ್ಟೆಲ್ಗಳಲ್ಲಿ ನಂಬಿಕೆ ಇಟ್ಟು ಹಾಸ್ಟೆಲಲ್ಲಿ ಇರ್ತಾರೆ. ಅವಾಗಲೇ ಒಂದು ಮಗು ಮಾತಾಡ್ತಾ ಇತ್ತು, ಸ್ಟೂಡೆಂಟ್ ತಾನೇ ಮಗು, ಮೊಬೈಲ್ ಯಾಕೆ ಕೊಡ್ತೀಯ ನೀನು? ಯಾಕೆ ಮೊಬೈಲ್ ಕೊಡ್ತೀಯ ನೀನು? ಕೊಟ್ಟಿದ್ದು ತಪ್ಪಲ್ವ ನಿಂದು? ಮಕ್ಕಳದ್ದು ಮೊಬೈಲ್ ಇರಬೇಕಾ? ಹಾಸ್ಟೆಲಲ್ಲಿ, ಸ್ಕೂಲಲ್ಲಿ ಯಾವುದೇ ಮಕ್ಕಳು ಮೊಬೈಲ್ ತರಬಾರ್ದು. ಅಂಥ ಸಂದರ್ಭ ಬಂದರೆ ಮಕ್ಕಳು ಫೋನಲ್ಲಿ ಮನೆಗೆ ಮಾತಾಡ್ಬೇಕಾದ್ರೆ ಯಾರೋ ವಾರ್ಡನ್ ಇರ್ತಾನೆ, ಇಲ್ಲ ಸಂಬಂಧಪಟ್ಟವ್ರು ಯಾರೋ ಇರ್ತಾರೆ, ಅವರು ಫೋನನ್ನು ಯೂಸ್ ಮಾಡಬೇಕು. ಇವತ್ತು ಫೋನು ಭಾರಿ ಡೇಂಜರ್ ಇದೆ. ಇವತ್ತು ನೀವೇನಾದರೂ ನಿಮ್ಮ ಹಾಸ್ಟೆಲಲ್ಲಿ ಒಳ್ಳೆಯ ಹೆಸರು ಬರಬೇಕಾದ್ರೆ, ಏನಾದರೂ ತೊಂದರೆ ಆದರೆ ನೀವು ಸೇಫಾಗಿರ್ಬೇಕಾದ್ರೆ, ಕಾಲೇಜುಗಳಾಗಿರ್ಬೋದು, ಹೈಸ್ಕೂಲ್ ಮತ್ತು ಕಾಲೇಜ್ ಮತ್ತು ಹಾಸ್ಟೆಲ್ಸ್ ಕಡ್ಡಾಯವಾಗಿ ಮೊಬೈಲ್ಸ್ ಬ್ಯಾನ್ ಮಾಡಬೇಕು. ಮೊಬೈಲ್ ತಗೊಳ್ಳಿದ್ಯಾ ಹಾಸ್ಟೆಲಲ್ಲಿ?
ಇಲ್ಲ, ನಾವು ಆನ್ಲೈನ್ ಕ್ಲಾಸ್ ನಡೆಯುತ್ತೆ, ಒಂದೇ ಒಂದು ಕ್ಲಾಸ್.
ನನಗೆ ಗೊತ್ತಿಲ್ಲ ಅಮ್ಮ, ಕೈಯಲ್ಲಿ ತೊಗೊಂಡು ಆನ್ಲೈನ್ ಅಂತ ಹೇಳ್ಬಿಟ್ಟು ಆನ್ಲೈನ್ ಹೆಸರು ಹೇಳ್ಕೊಂಡು ಆ ಮೊಬೈಲಲ್ಲಿ ಏನೇನು ಆಗ್ತಾವೆ ನಾವು ನೋಡ್ತಾ ಇದ್ವಿ. ಕಂಪಲ್ಸರಿ ಮಕ್ಕಳ ಹತ್ರ ಯಾವುದೇ ಹಾಸ್ಟೆಲು, ಯಾವುದೇ college, high school high school college, hostels ಕಡ್ಡಾಯವಾಗಿ ಮೊಬೈಲ್ ಅಲೋ ಮಾಡಬೇಕು. ಪೊಲೀಸ್ ಇಲಾಖೆಯವರು ಕನಿಷ್ಠ ಒಂದೊಂದು ಮೀಟಿಂಗ್ ಮಾಡ್ಬೇಕು ನೀವು. ಅವನೇ ಅವೇರ್ನೆಸ್ಸು ಇದು ಮಾಡ್ಬೇಕು ನೀವು. ಹಾಸ್ಟೆಲ್ಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ಮಾಡಬೇಕು. ಇವತ್ತು ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇರೋದು ಎಲ್ಲಿಂದ? ಮೊಬೈಲಿಂದ. ಹೇಳಿದೆ ನಾನು, ಯಾಕೆ ಮಗು ಮಾತಾಡ್ತಾ ಇರುವಾಗ ಮೊಬೈಲ್ ಕೈಯಲ್ಲಿ ಇತ್ತು, ಬೇಜಾರಾಯ್ತಾ?
ಏನಿಲ್ಲ ಸರ್, ನಾವು ಕ್ರಿಯೇಟ್ ಮಾಡ್ತೀವಿ.
ಸಿಂಪಲ್, ಬೇಜಾರಾಯ್ತಾ?
ಏನಿಲ್ಲ.
ಓಕೆ, thank you. ಮಾಡ್ರಿ ನಿಮ್ಗೆಲ್ಲರಿಗೂ ಮತ್ತೆ ಇನ್ನೂ ಒಂದು.